ಎಲ್ಲ ಆತ್ಮ ಬಂಧುಗಳಿಗೆ, ಧ್ಯಾನ ಮಿತ್ರರಿಗೆ ನಮಸ್ಕಾರ. ನನ್ನ ಹೆಸರು ಅಯ್ಯಪ್ಪ. ಗುರುಗಳಾದ Brahmarshi Pitamaha Patriji, E S S M Pyramid World Foundation, E M C ಎಲ್ಲರಿಗೆ, ಎಲ್ಲ ಮಾಸ್ಟರ್ಸ್ಗೆ ನಮಸ್ಕಾರಗಳು. ಇವತ್ತು ಇಪ್ಪತ್ತ ಎಂಟನೇ ದಿವಸ. ಒಂದೊಂದು ದಿವಸನೂ ಒಂದೊಂದು ಅನುಭವಗಳು, ಇಲ್ಲಾಂದರೆ ಕರ್ಮ ಪ್ರಕ್ಷಾಳನೆ, ಏನೋ ಒಂದು ಅನುಭವ ಅನ್ನೋದು ಪ್ರತಿಯೊಬ್ಬರಿಗೆ ಬರ್ತಾ ಇರುತ್ತೆ. ಕೆಲವೊಬ್ಬ ಮಾಸ್ಟರ್ಸ್ಗೆ ಏನು ನಡೀತಾ ಇದೆ ಅನ್ನೋದು ಗೊತ್ತಾಗುತ್ತದೆ, ಕೆಲವೊಬ್ಬರಿಗೆ ಅರ್ಥ ಆಗಲ್ಲ. ಅವರು ಹೊಸದಾಗಿ ಧ್ಯಾನಕ್ಕೆ ಇರ್ಬೋದು ಈ ಜನ್ಮದಲ್ಲಿ. ಒಬ್ಬರು ಫಸ್ಟ್ ಟೈಮ್ ಮೆಡಿಟೇಷನ್ ಮಾಡ್ತಾ ಇದ್ದಾರೆ, ಆದ್ರೂ ಅವ್ರಿಗೆ ಎನರ್ಜಿ ಅಂತ ಏನು ಗೊತ್ತಾಗ್ತಾ ಇದೆ, ಅನುಭವಗಳು ಬರ್ತಾ ಇದೆ ಅಂದರೆ ಇದು ಹಿಂದಿನ ಜನ್ಮದಿಂದ ಅವ್ರು ಮಾಡಿರೋದೊಂದು ಸಾಧನೆ ಕಂಟಿನ್ಯೂಯೇಷನ್ ಆಗ್ತಾ ಇದೆ. ನನಗೂ ಫಸ್ಟ್ ಡೇಯಿಂದಾನೇ ಅನುಭವ ಇದೆ. ಯಾಕಂದರೆ ನನಗೆ ಹಿಂದಿನ ಜನ್ಮದಲ್ಲಿ ಥರ್ಡ್ I open ಆಯಿತು. ಒಂದು ಕೆಲಸ ನಾವು ಮಾಡ್ತಾ ಇದ್ದೀವಿ, ಒಂದು ಸೇವೆಯನ್ನು ಮಾಡ್ತಾ ಇದ್ದೀವಿ, ಧ್ಯಾನ ಮಾಡ್ತಾ ಇದ್ದೀವಿ, ಅದರ ಬಗ್ಗೆ ನಮಗೆ ಏನು ಗೊತ್ತಾಗ್ತಾ ಇಲ್ಲ ಅಂದರೆ, ಕಾನ್ಸೆಪ್ಟ್ಸ್ ಅರ್ಥ ಆಗ್ತಾ ಇಲ್ಲ ಅಂದರೆ, ಯಾರು ನಮಗೆ ಅಡ್ಡ ತೋರಿಸ್ತಾ ಇದ್ದಾರೆ ಅಂದರೆ ನಮ್ಮ ಕರ್ಮ ಸಿದ್ಧಾಂತಗಳು. ನಮಗೆ ಕರ್ಮ ಹೆಚ್ಚಿದೆ ಅಂದರೆ ಆ ಒಂದು ಕರ್ಮ, ನೆಗೆಟಿವ್ ಕರ್ಮ, ಬ್ಯಾಲೆನ್ಸ್ ಕರ್ಮ, ಕೆಲವೊಂದು ವಿಷಯಗಳು ನಮಗೆ ಅರ್ಥ ಆಗಲ್ಲ. ಯಾವಾಗ ಕರ್ಮ ತೀರೋಗುತ್ತದೋ, ಮುಂಚೆ ಇರೋ ಅಡ್ಡಗಳೆಲ್ಲ ಹೋಗ್ಬಿಡುತ್ತೆ, ಆವಾಗ ನಿಮಗೆ ಕ್ಲಾರಿಟಿ ಬರುತ್ತೆ. ಇದು ಒಂದು ಸ್ಟೇಜ್ ಅಷ್ಟೇ. ಎಷ್ಟೋ ಜನ ನನಗೆ ಕಾಲ್ಸ್ ಮಾಡ್ತಾರೆ, ಮೆಸೇಜ್ ಮಾಡ್ತಾರೆ, ಆನ್ಲೈನಲ್ಲಿ ಹೇಳ್ತಾರೆ, ನಾನು ಎಷ್ಟೇ ದಿವಸ ಧ್ಯಾನ ಮಾಡಿದರೂ ನನಗೆ ಏನು ಬರ್ತಾ ಇಲ್ಲ, ಏನು ಕಾಣಿಸ್ತಾ ಇಲ್ಲ, ಏನು ಅರ್ಥ ಆಗ್ತಾ ಇಲ್ಲ, ಬರೀ ನಾನು ಧ್ಯಾನ ಮಾತ್ರ ಮಾಡ್ತಾ ಬರ್ತಾ ಇದ್ದೀನಿ ಅಂತ. ಏನು ಬಂದಿಲ್ಲ ಅಂದ್ರೇನು ಅವರು ಧ್ಯಾನ ಮಾಡ್ತಾ ಇದ್ದಾರೆ ಅಂದರೆ ಅವರು ರಿಯಲಿ ಗ್ರೇಟ್. ಒಂದು ಶಕ್ತಿ ಅರ್ಥ ಆಗ್ತಾ ಇದೆ, ಒಂದು ವಿಷನ್ಸ್ ಕಾಣಿಸ್ತಾ ಇದೆ, ವಾಸಿ ಆಗ್ತಾ ಇದೆ ಅಂದರೆ ಅವರು ಕಂಟಿನ್ಯೂ ಮಾಡೋಕ್ಕೆ ಎಂಕರೇಜ್ಮೆಂಟ್ ಇರುತ್ತೆ. ಬಟ್ ಎಷ್ಟೇ ವರ್ಷ ಮಾಡಿದ್ರಿ, ಎಷ್ಟೇ ತಿಂಗಳು ಮಾಡಿದ್ರು ಇನ್ನೂ ನನಗೆ ಯಾವುದೇ ಒಂದು ಅನುಭವ ಇಲ್ಲ, ಏನು ಅರ್ಥ ಆಗಿಲ್ಲ ಅಂದ್ರೂ ಅವರು ಸಾಧನೆಯಲ್ಲಿ ಇದ್ದಾರೆಂದರೆ ಅವರು ರಿಯಲಿ ವೆರಿ ಗ್ರೇಟ್. ಅವರೊಂದು ಸಂಕಲ್ಪ, ಅವರೊಂದು ನಂಬಿಕೆ, ವಿಶ್ವಾಸ ಧ್ಯಾನದ ಮೇಲೆ, ನನ್ನ ಮೇಲಲ್ಲ, ಯಾರ ಮಾಸ್ಟರ್ಸ್ ಮೇಲಲ್ಲ, ಧ್ಯಾನದ ಮೇಲೆ ಎಷ್ಟು ಜಾಸ್ತಿ ಇದೆಯೋ ಅಷ್ಟೊಂದು ಕರ್ಮಗಳು ಕಲಿಯುತ್ತದೆ. ಇವರಿಗೆ ಈ ಗ್ರೂಪ್ ಮೆಡಿಟೇಷನ್ಸ್ ಅನ್ನೋದು ಭಾಳ ಇಂಪಾರ್ಟೆಂಟ್. ಅಷ್ಟೊಂದು ಕರ್ಮ ಹೋಗಬೇಕು ಅಂದರೆ ಪ್ರಾರಬ್ಧ ಅಲ್ಲ, ಸಂಚಿತ ಕರ್ಮನೂ ಧ್ಯಾನದಿಂದ ಹೋಗುತ್ತದೆ. ನಮ್ಮ ಭಾವನೆಗಳಿಂದ, ನಮ್ಮ ಇಂಟೆನ್ಷನ್ಸ್ ಇಂದಾನೇ ಕರ್ಮ ಹುಟ್ಟುತ್ತದೆ. ಯಾವಾಗ ನಾವು ಧ್ಯಾನ ಮಾಡ್ತೀವೋ ಎಲ್ಲರೂ ಒಂದೇ, ಎಲ್ಲರೂ ಆತ್ಮಸ್ವರೂಪಿಗಳನ್ನೋದು ಒಂದು ಸತ್ಯ ನಿಮಗೆ ಗೊತ್ತಾಗುತ್ತದೋ, ಆ ರಿಯಲೈಸೇಷನ್ ಯಾವಾಗ ನಿಮಗೆ ಬರುತ್ತದೋ, ಜ್ಞಾನ ಬರುತ್ತದೋ, ಜ್ಞಾನಾಗ್ನಿ ದತ್ತ ಕರ್ಮಾನ, ನಿಮ್ಮ ಹಿಂದಿನ ಕರ್ಮಗಳೆಲ್ಲ ಹೋಗುತ್ತದೆ. ಧ್ಯಾನ ಮಾಡಿಲ್ಲ ಅಂದರೆ ನೀವು ಎಷ್ಟೇ ಸೆಷನ್ಸ್ ಕೇಳಿದ್ರೂ, ಎಷ್ಟೇ ಪುಸ್ತಕ ಓದಿದ್ರೂ ಆ ಒಂದು ಜ್ಞಾನ ಬರಲ್ಲ. ವಿಷಯಗಳು, ಕೆಲವೊಂದು ವಿಷಯಗಳು ಅರ್ಥ ಆಗುತ್ತದೆ, ಗೊತ್ತಾಗುತ್ತದೆ, ಆದ್ರೂ ಅದರಲ್ಲಿ ಕನ್ಫ್ಯೂಷನ್ ಇರುತ್ತದೆ. ಯಾಕೆಂದರೆ ನೀವು ಧ್ಯಾನ ಮಾಡಿಲ್ಲ ಅಂದರೆ ಮನಸ್ಸನ್ನು ನೀವು ದಾಟಲ್ಲ. ಆ ಮನಸ್ಸು ಒಳಗೇನೆ, ಭಾವನೆಗಳು ಒಳಗೇನೇ ಜೀವಿಸ್ತೀರಿ. ಅಲ್ಲಿ ನಮಗೆ ಒನ್ನಸ್ ಅನ್ನೋ ಕಾನ್ಸೆಪ್ಟು ಯಾವಾಗಲೂ ಅರ್ಥ ಆಗಲ್ಲ. ಯಾರು ಧ್ಯಾನ ಮಾಡ್ತಾರೋ ಅವ್ರಿಗೆ ಮಾತ್ರನೇ ಈ ಒನ್ನಸ್ ಅನ್ನೋ ಕಾನ್ಸೆಪ್ಟು ಅರ್ಥ ಆಗುತ್ತದೆ. ಜೀವನ ಅಂದರೆ ಲೈಫು ನಮಗೆ ಎಷ್ಟೊಂದು ಆಪರ್ಚುನಿಟೀಸ್ ಕೊಡುತ್ತದೆ. ಇಲ್ಲಿ ಸೋಲ್ ಪ್ಲ್ಯಾನ್ ಇದೆ. ಸೋಲ್ ಪ್ಲ್ಯಾನು ಏನಿದೆ ಅಂದ್ರೂ ಅದಕ್ಕೆ ಅಡ್ಡ ಬರೋದು ಯಾರು ಅಂದರೆ ಕರ್ಮ. ಒಬ್ಬರಿಗೆ ಎಲ್ಲ ನೆಗೆಟಿವೇ ಆಗ್ತಾ ಇದೆ ಅಂದರೆ ಅವರು ನೆಗೆಟಿವನ್ನು ಅಟ್ರಾಕ್ಟ್ ಮಾಡ್ತಾ ಇದ್ದಾರೆ ಮ್ಯಾಗ್ನೆಟ್ ಥರ. ಅದಕ್ಕೆ ಮೂಲ ಕಾರಣನೂ ಕರ್ಮ. ಅವ್ರ ಭಾವನೆಗಳು, ಅವ್ರ ದೇಹ, ಅವ್ರ ಮನಸ್ಸು ಶುದ್ಧಿಯಾಗ ಯಾವಾಗಿರುತ್ತದೋ ಆವಾಗ ಆ ಥರ ಯಾವುದೇ ಒಂದು ನೆಗೆಟಿವ್ ಅಟ್ರಾಕ್ಟ್ ಆಗಲ್ಲ. ನಮ್ಮ ಮನೆಗೆ ಒಬ್ಬರು ರಿಲೇಟಿವ್ ಫ್ರೆಂಡ್ಸ್ ಬರ್ತಾ ಇದ್ದಾರಂದರೆ ಎಷ್ಟು ಜಲ್ದಿ ಜಲ್ದಿ ನಾವು ಮನೆಯನ್ನು ಕ್ಲೀನ್ ಮಾಡಿ, ಎಲ್ಲ ಕಸ ಎಲ್ಲ ಗುಡಿಸಿ, ನೀರು ಹಾಕಿ ಎಷ್ಟು ಚೆನ್ನಾಗಿ ನಮ್ಮ ಮನೆಯನ್ನು ನಾವು ಪ್ರಿಪೇರ್ ಮಾಡ್ಕೊಳ್ತೀವಿ. ಅಷ್ಟೊಂದು ಗ್ರೇಟ್ ಮಾಸ್ಟರ್ಸು ನಮ್ಮೊಳಗೆ ಚಾನಲ್ ಆಗಬೇಕು ಅಂದರೆ, ಅಷ್ಟೊಂದು ಗ್ರೇಟ್ ಎನರ್ಜೀಸ್ ಚಾನಲ್ ಆಗಬೇಕಂದ್ರೆ ನಮ್ಮೊಳಗೆ ನಮ್ಮ ಮನಸ್ಸು, ನಮ್ಮ ಹೃದಯ ಎಷ್ಟು ಒಂದು ಶುದ್ಧವಾಗಿ ಇರಬೇಕು. ಇಲ್ಲಿ ಕಲ್ಮಿಷ ಹೋಗಿಲ್ಲ, ಇಲ್ಲಿ ಆಲೋಚನೆಗಳು ಹೋಗಿಲ್ಲ ಅಂದರೆ, ಆ ಕರ್ಮಗಳು ಹೋಗಿಲ್ಲ ಅಂದರೆ ನಮಗೆ ಯಾವುದೋ ಒಂದು ಅರ್ಥ ಆಗಲ್ಲ. ಶ್ರದ್ಧಾ ಶಬೂರಿ ಯಾವಾಗಲೂ ಸರಿ ಗೊತ್ತಾಗುತ್ತದೆ. Sincerity, seriousness breeds enlightenment. ನನ್ನ ಗುರು ನನಗೆ ಪತ್ರೀಜಿ ಅವರು ಹೇಳ್ತಾರೆ, ಬಿ ಸಿನ್ಸಿಯರ್, ಬಿ ಸೀರಿಯಸ್ ಅಂತಾರೆ. ಮಿಕ್ಕಿದ ಸಮಯದಲ್ಲಿ ಓಕೆ, ಬಟ್ ಯಾವಾಗ ಧ್ಯಾನ ಮಾಡಿದ್ರು ಯಾವ ಬಿ ಸಿನ್ಸಿಯರ್ ಮಾಡಬೇಕು. ಹತ್ತು ನಿಮಿಷ ಕಾಲು ಗಂಟೆ ಮಾಡಿಬಿಟ್ಟು ನನಗೇನು ಬರ್ತಾ ಇಲ್ಲ ಅಂದರೆ ಹತ್ತು ಗಂಟೆ ಕಾಲು ನಿಮಿಷ ಕಾಲು ಗಂಟೆ ನೀವು ಮಾಡಿದರೆ ಅದಕ್ಕೆ ಏನು ಬರುತ್ತೋ ಅದೇನೇ ಬರುತ್ತೆ. ಒಬ್ಬೊಬ್ಬೊಂದು ಒಬ್ಬೊಬ್ಬರಿಗೆ ನಾವು ಆಪರ್ಚುನಿಟೀಸ್ ಬರ್ತಾನೆ ಇರುತ್ತದೆ ಜೀವನದಲ್ಲಿ. ಇಲ್ಲಿ ನಾವೆಲ್ಲರೂ ಒಟ್ಟಿಗೆ ಧ್ಯಾನ ಮಾಡೋಕ್ಕೆ ಇದೊಂದು ಅವಕಾಶ. ಜೀವನದಲ್ಲಿ life has only one thing, opportunities ಅಷ್ಟೇ. ನನಗೆ ಒಂದು ಅವಕಾಶ ಸಿಕ್ತು, ಈ ಹನ್ನೊಂದು ಗಂಟೆಗೆ ಕ್ಲಾಸ್ ಮಾಡಬೇಕು ಅನ್ನೋದು ನನಗೊಂದು ಸಿಕ್ಕಿರೋದು ಅವಕಾಶ. ಈ ಅವಕಾಶವನ್ನು ಇಷ್ಟೊಂದು ಜನ ಉಪಯೋಗಿಸ್ಕೊಳ್ತಾ ಇದ್ದಾರೆ ಅಷ್ಟೇ. ಇದರಲ್ಲಿ ನಾನು ಗ್ರೇಟು, ನೀವು ಗ್ರೇಟು ಅನ್ನೋದು ಇಲ್ಲ. ಜೀವನದಲ್ಲಿ ನಾನು ನೋಡೋದು ಪ್ರತಿಯೊಂದೂ ಒಂದು ಅವಕಾಶ. ಒಬ್ಬರು ನನ್ನನ್ನು ಮೀಟ್ ಮಾಡ್ತಾ ಇದ್ದಾರೆ ಅಂದರೆ ನನಗೊಂದು ಅವಕಾಶ. ಒಂದು ಸೆಷನ್ ನಾನು ನಡೀತಾ ಇದ್ದೀನಿ ಅಂದರೆ ಅದು ನನಗೊಂದು ಅವಕಾಶ. ಇದು ಯಾರು ಕೊಟ್ಟಿದ್ರು? ನಮ್ಮ ಹಿಂದಿನ ಒಳ್ಳೆ ಕರ್ಮಗಳು ನಾನು ಏನು ಮಾಡ್ತೀವೋ ಆ ಒಂದು ಒಳ್ಳೆ ಕರ್ಮಗಳು ನಮಗೆ ಅವಕಾಶಗಳನ್ನು ಕೊಡುತ್ತದೆ. Opportunities are attracted from our good karma. ಒಬ್ಬರ ಹತ್ರ ಎಲ್ಲರೂ ಬರ್ತಾ ಇದ್ದಾರೋ ಅಂದರೆ ಯಾವ ರೀಸನ್ಗೋಸ್ಕರ? They are attracting positive people, they are attracting ಪಾಸಿಟಿವ್ ಆಪರ್ಚುನಿಟೀಸ್ ಅಂದರೆ ಒಳಗೆ ಆ ಅಕೌಂಟ್ ಇಲ್ಲ ಅಂದರೆ ಸಾಧ್ಯ ಆಗಲ್ಲ. ಯಾವಾಗಲೂ ನೆನಪಿಟ್ಕೊಳ್ಳಿ, ನಾವು ಏನು ಹಿಂದೆ ಮಾಡಿದ್ದೀವೋ ಅದು ಇವಾಗ ಅನುಭವಿಸ್ತಾ ಇದ್ದೀವಿ. ಇವಾಗ ನಾನು ಏನು ಮಾಡ್ತೀನೋ ನನ್ನ ಫ್ಯೂಚರಲ್ಲಿ ಅದು ಅನುಭವಿಸ್ತೀನಿ. ಬಟ್ ಮೇಲೆ ಇರೋದು ಆ ಒಂದು ಕರ್ಮಗಳು, ಅಕೌಂಟ್ ಬ್ಯಾಲೆನ್ಸ್ ಎಲ್ಲ ದದ್ದವಾಗಬೇಕು ಅಂದರೆ ಧ್ಯಾನ, ಜ್ಞಾನ ಇವೆರಡೇ ದಾರಿ, ಬೇರೆ ಏನೂ ಇಲ್ಲ. ಎಕ್ಸ್ಪೆಕ್ಟೇಷನ್ಸ್ ಅನ್ನೋದು ಎಲ್ಲಿರುತ್ತೆ ಅಂದರೆ ನಿಮ್ಮ ಮನಸ್ಸು ಒಳಗೆ ಇರುತ್ತದೆ. ಎಷ್ಟೇ ಇದೆ ಅಂದ್ರೂ ಅದು ಸಾಕಾಗಲ್ಲ. ಮನಸ್ಸಿಗೆ ನೀವು ಏನೇ ಕೊಟ್ಟಿದ್ರೂ ಎಷ್ಟೇ ಕೊಟ್ಟಿದ್ರೂ ಅದಕ್ಕೆ ಸಾಕಾಗಲ್ಲ. ನೀವು ಯಾವಾಗ ಆತ್ಮಸ್ಥಿತಿಗೆ ಹೋಗ್ತೀರೋ ಆವಾಗ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ನೀವು ಮನಸ್ಸಲ್ಲೇ ಇದೆ ಅಂದರೆ ಯಾವಾಗಲೂ ನಿಮಗೆ ಆತ್ಮಕ್ಕೆ ಶಾಂತಿ ಸಿಗಲ್ಲ. ಈಗ ನಾವು ಮಾಡೋ ಪ್ರತಿಯೊಂದು ಧ್ಯಾನ, ಪ್ರತಿಯೊಂದು ಸ್ವಾಧ್ಯಾಯ, ಸಜ್ಜನ ಸಾಂಗತ್ಯಗಳ ಇವೆಲ್ಲ ಬೀಜಗಳು. ಈ ಬೀಜಗಳು ನಾವು ಇವಾಗ ಇಟ್ಟಿದ್ರೆ ಅದು ಯಾವಾಗ ಏನು ಬರುತ್ತೋ ನಮ್ಗೆ ಗೊತ್ತಿಲ್ಲ, ಯಾವಾಗ ಬರುತ್ತೋ ಗೊತ್ತಿಲ್ಲ. ಬಟ್ ಒಬ್ಬರಿಗೆ ನಾವು ನೆಗೆಟಿವ್ ಮಾತಾಡಿದ್ರೂ, ಭಾವನೆಗಳು ತೋರಿಸಿದ್ರೂ, ಆಲೋಚನೆಗಳು ನೆಗೆಟಿವ್ ಆಗಿದೆ ಅಂದ್ರೂ ಆ ರಿಸಲ್ಟು ನಿಮ್ಮನ್ನು ಫ್ಯೂಚರಲ್ಲಿ ಅಫೆಕ್ಟ್ ಮಾಡುತ್ತದೆ. ಈ ಕರ್ಮಗಳನ್ನೋದು, ನೆಗೆಟಿವ್ ಕರ್ಮಗಳನ್ನೋದು ವ್ಯಾಧಿ ರೂಪ ನಮ್ಮ ಶರೀರದಲ್ಲಿ ಇರುತ್ತದೆ. ಇದು ಎಥರಿಕ್ ಬಾಡಿ ಆ್ಯಂಡ್ ಆಸ್ಟ್ರಲ್ ಬಾಡಿಯಲ್ಲಿ ಕಾಣಿಸ್ತದೆ. ಆ ಒಂದು ಎನರ್ಜಿ ಬ್ಲಾಕ್ಸು, ಆ ಎನರ್ಜಿ ಹೋಲ್ಸು ಇದೆಲ್ಲ ನಮ್ಮ ಕರ್ಮಗಳಿಂದ ಆಗ್ತಾ ಬರುತ್ತದೆ. ಯಾವಾಗ ನಮ್ಮ ಕರ್ಮ ಕಡಿಮೆ ಆಗುತ್ತದೋ ಈ ಎಲ್ಲ ಶರೀರಗಳಕ್ಕೆ ಕಾಂತಿ ಅನ್ನೋದು ಸಿಗುತ್ತದೆ. ಆವಾಗ ನೀವು ಈ ಕರ್ಮಗಳಿಂದ ಹೊರಗೆ ಬಂತು, you will become a light. Be a light unto yourself ಅಂದರೆ ನಮಗೆ ಯಾರು ಸಹಾಯ ಮಾಡ್ತಾರೋ ಅಂದರೆ ನಮಗೆ ನಾವೇ ಸಮಯ ಸಹಾಯ ಮಾಡ್ಕೋಬೇಕು. ಒಬ್ಬರು ಹೋಮ್ವರ್ಕ್ ಬೇರೊಬ್ಬರು ಮಾಡೋದು ಬೇಡ. ಒಂದೊಂದು ಸತಿ ಈ ಕರ್ಮ ಯಾವಾಗ ಬರುತ್ತೋ ಅಂತ ನಮಗೆ ಗೊತ್ತಿಲ್ಲ. ನೀವು ಧ್ಯಾನ ಶುರು ಆದಮೇಲೆ ಹತ್ತು ವರ್ಷ ಆದಮೇಲೆನೂ ಮೇಲೆ ಏನು ಬ್ಯಾಲೆನ್ಸ್ ಇದೆಯೋ ಅದು ಬರ್ಬೋದು, ಇನಿಷಿಯಲ್ ಸ್ಟೇಜಸ್ಸಲ್ಲಿನೂ ಬರ್ಬೋದು. ಆದ್ರೂ ಏನೇ ಆಗಲಿ ಈ ಸಾಧನೆ ಅನ್ನೋದು ನಾವು ಬಿಡಬಾರ್ದು. ವಿಷಯಗಳು ನಮಗೆ ಅರ್ಥ ಆಗಿಲ್ಲ ಅಂದರೆ ನಮ್ಮ ಥರ್ಡ್ I powerful ಆಗಿ ಇಲ್ಲ. ಮತ್ತು ಥರ್ಡ್ I powerful ಆಗಿ ಆಗಬೇಕು ಅಂದರೆ ಧ್ಯಾನ ಸಾಧನೆ ಮಾಡಬೇಕು, ಆ ಕರ್ಮಗಳೆಲ್ಲ ಅಡ್ಡ ತೀರೋಗ್ಬೇಕು. ಸೊ ಧ್ಯಾನ, ಸ್ವಾಧ್ಯಾಯ, ಸಜ್ಜನ ಸಾಂಗತ್ಯ ಈ ಮೂರು ಬೇಸಿಕ್ ಸಿಂಪಲ್ ಕಾನ್ಸೆಪ್ಟ್ಸೇ. ಬಟ್ ಇದು ಮೂರನ್ನು ಧ್ಯಾನ, ಪ್ರಚಾರ ಅನ್ನೋದು ಈ ನಾಲ್ಕು ನಮ್ಮ ಸ್ಪಿರಿಚುವಲ್ ಜರ್ನಿಗೆ ಒಂದು ಚೇರ್ಗೆ ನಾಲ್ಕು ಕಾಲು, ಒಂದು ಬಿಲ್ಡಿಂಗ್ಗೆ ನಾಲ್ಕು ಪಿಲ್ಲರ್ಸ್ ಥರ.
ಈ ಸ್ಪಿರಿಚುವಲ್ ಜರ್ನಿಯಲ್ಲಿ ಧ್ಯಾನ, ಸ್ವಾಧ್ಯಾಯ, ಸಜ್ಜನ ಸಾಂಗತ್ಯ, ಧ್ಯಾನ ಪ್ರಚಾರ ಅನ್ನೋದು ಯಾರು ಮಾಡ್ತಾ ಬರ್ತಾ ಇರೋದೋ ಅವರು ಸ್ಟೆಬಿಲಿಟಿ ಇರುತ್ತದೆ, ಕಂಟಿನ್ಯೂಸ್ ಜರ್ನಿ ಅನ್ನೋದು ಇರುತ್ತೆ. ಒಂದು ಸ್ಟೇಜಿಗೆ ಬಂದಿದ ಮೇಲೆ ಎಲ್ಲ ನನಗೆ ಬಂತು ಅಂತ ನೀವು ನಿಲ್ಬಾರದು. ಯಾಕೆಂದರೆ ಮೇಂಟೆನೆನ್ಸ್ನು ಮಾಡ್ತಾ ಹೋಗಬೇಕು. ಎನರ್ಜಿ ಅನ್ನೋದು ಮೇಂಟೈನ್ ಆಗ್ತಾ ಇರಬೇಕು. ಕೊನೆ ಶ್ವಾಸ ತನಕ ನೀವು ಈ ನಾಲ್ಕು ಮಾಡ್ತಾ ಹೋಗಬೇಕು. ಹೆಚ್ಚು ಮಾಡ್ತಿರೋ ಕಮ್ಮಿ ಮಾಡ್ತಿರೋ, ಬಟ್ ಪಾತಲ್ಲಿ ನೀವು ಇರಬೇಕು. ಇದನ್ನು ಬಿಡಬಾರದು. ಇಪ್ಪತ್ತು ವರ್ಷ ಈ ನಾಲ್ಕು ನಾನು ಯಾವಾಗಲೂ ಬಿಟ್ಟಿಲ್ಲ. ಆ ಸ್ಟೆಬಿಲಿಟಿ ಅನ್ನೋದು ಆವಾಗಲೇ ನಿಮಗೆ ಬರುತ್ತೆ. ಈಗ ನೀವು ಧ್ಯಾನ ಮಾಡ್ತಾ ಮಾಡ್ತಾ ಒಂದು ಸ್ಟೇಜ್ ಒಂದು ಸ್ಟೇಜ್ ಒಂದು ಸ್ಟೇಜ್ ನೀವು ದಾಟ್ತಾ ಹೋಗ್ತೀರಿ. ಆವಾಗ ನಿಮಗೆ ಎಷ್ಟೋ ವಿಷಯಗಳು ಅರ್ಥ ಆಗುತ್ತದೆ. ಇವಾಗ ಅರ್ಥ ಆಗಿಲ್ಲ ಅಂದರೆ have patience. ಯಾರು ಬೇರೆ ಒಬ್ಬರ ಹತ್ರ ದಯವಿಟ್ಟು ಕಂಪೇರ್ ಮಾಡ್ಕೋಬೇಡಿ. ಒಬ್ಬೊಬ್ಬರು ಸೋಲ್ ಜರ್ನಿ ಬೇರೆ ಬೇರೆ, ಒಬ್ಬೊಬ್ಬರ ಕರ್ಮ ಬ್ಯಾಲೆನ್ಸ್ ಬೇರೆ ಬೇರೆ. ಯಾರು ಇಬ್ಬರೂ ಸೇಮ್ ಅಲ್ಲ. ಅವ್ರಿಗೆ ಅನುಭವಗಳು ಬರ್ತಾ ಇದೆ ಅಂದರೆ ಅದು ಅವರ ಹಿಂದಿನ ಜನ್ಮದಿಂದ ಮಾಡಿರೋ ಒಂದು ಸಾಧನೆ, ಅವರ ಕರ್ಮಗಳ ಬ್ಯಾಲೆನ್ಸ್ ಏನಿದೆಯೋ ಅದನ್ನು ಬೇಸ್ ಮಾಡಿಕೊಂಡು ಆ ಅನುಭವಗಳು ಅವ್ರಿಗೆ ಬರ್ತಾ ಇದೆ. ಬೇರೆ ಒಬ್ಬರ ಅನುಭವಗಳು ಕೇಳ್ತಾ ಒಂದೇ ಆ ವಿಷಯಗಳು, ಆ ಒಂದು ಜ್ಞಾನ ನಾವು ತಗೋಬೇಕು. ಕಂಪೇರ್ ಯಾವಾಗ್ಲೂ ಮಾಡಬೇಡ. Thank you very much my dear masters.